ಬೇಕೇ ಬೇಕು, ಬೇಕೇ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ನಮ್ಮ ಅಧಿಕಾರಿ ಮೇಲೆ ಮಸಿ ಬಡಿದಂತ ಹೇಳಿಕೊಂಡರಿಗೆ, ನಮ್ಮ ಅಧಿಕಾರಿ ಮೇಲೆ ಮಸಿ ಬಡಿದಂತ ಹೇಳಿಕೊಂಡರಿಗೆ ಬೇಕೇ ಬೇಕು, ಬೇಕೇ ಬೇಕು.
We want justice. We want justice. ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ? ಬೇಕೇ ಬೇಕು.
ನಿನ್ನೆ
ಅಂತ
ಬಿಟ್ಟು ಕಚೇರಿ ಕೆಲಸದಲ್ಲಿ ಒಂದು ಕೆಲಸದ ಕರ್ತವ್ಯದ ಅವಧಿಯಲ್ಲಿ ಇವತ್ತು ಅಡ್ಡಿ ಮಾಡಿ ಕಚೇರಿ ಮುಖ್ಯಸ್ಥರಿಗೆ ಅಡ್ಡಿಯನ್ನ ಮಾಡಿ ಅವರ ಮೇಲೆ ಅಮಾನವೀಯವಾಗಿರ್ತಕ್ಕಂಥ ಅವಮಾನವಾಗಿರ್ತಕ್ಕಂಥ ಹಿಂಸೆಯನ್ನು ನೀಡಿರ್ತಕ್ಕಂಥದ್ದನ್ನ ಇವತ್ತು ನಾವು ಸಹಿಸಲಿಕ್ಕೆ ಸಾಧ್ಯ ಇಲ್ಲ. ಇಂಥ ಅಮಾನವೀಯವಾಗಿ ಮಾನಸಿಕ ಹಿಂಸೆ ನೀಡ್ತಕ್ಕಂಥ ಸರ್ಕಾರಿ ನೌಕರರ ಮೇಲೆ ಇವತ್ತು ಯಾವುದೇ ರೀತಿ ದೌರ್ಜನ್ಯಕ್ಕೆ ಒಳಗಾಗದಂತೆ ನೋಡ್ತಕ್ಕಂಥ ಕೆಲಸ ಇವತ್ತು ರಾಜ್ಯ ಸರ್ಕಾರಿ ನೌಕರ ಸಂಘ ಮುಂದಾಗಿದೆ. ಸನ್ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ನಾವು ಮನವಿಯನ್ನು ಇವತ್ತು ಮಾಡ್ತಾ ಇದ್ದೇವೆ. ಸರ್ಕಾರದ ಗಮನ ಸೆಳೆಯಲಿಕ್ಕೆ ಮೊನ್ನೆ ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವರ ಆ, ಅವರಿಗೂ ಕೂಡ ನಾವು ಇವತ್ತು ಮನವಿಯನ್ನು ಮಾಡ್ತೇವೆ. ಇಡೀ ಕಲಬುರಗಿಯಲ್ಲಿ ಭಯದ ವಾತಾವರಣದಲ್ಲಿ ನೌಕರರು ಅಧಿಕಾರಿಗಳು ಕೆಲಸ ಮಾಡ್ತಿರುವುದನ್ನು ಇವತ್ತು ನಾವು ನೀವು ನೋಡ್ತಾ ಇದ್ದೀವಿ. ಆ ಭಯದ ಮುಕ್ತ ವಾತಾವರಣದಲ್ಲಿ ನೆಮ್ಮದಿಯಿಂದ ಕೆಲಸ ಮಾಡ್ತಕ್ಕಂಥ ಅವಕಾಶವನ್ನ ಸರ್ಕಾರ ನಮ್ಮ ಕಲಬುರಗಿ ನಗರಾಭಿವೃದ್ಧಿ ಪ್ರಾಧಿಕಾರದ ಕಚೇರಿ ಆವರಣದಲ್ಲಿ ನಿನ್ನೆ ಆಯುಕ್ತರಿಗೆ ಮತ್ತು ಲೋಕೋಪಯೋಗಿ ಇಲಾಖೆಯ ಇಂಜಿನಿಯರ್ ಮೇಲೆ ಅವರ ಕಪಾಳಕ್ಕೆ ಮಸಿ ಬಳಸಿ ಅವರ ಮೇಲೆ ಹಲ್ಲೆಯಾಗಿರ್ತಕ್ಕಂಥ ಕೃತ್ಯವನ್ನು ಖಂಡಿಸಿ ಇವತ್ತು ರಾಜ್ಯ ಸರ್ಕಾರಿ ನೌಕರ ಸಂಘ ತೀವ್ರವಾಗಿ ಖಂಡಿಸ್ತಾ ಇದೆ. ಇವತ್ತು ಅವರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕ್ರಮವನ್ನು ವಹಿಸಬೇಕು, ಅವರನ್ನು ಅರೆಸ್ಟ್ ಮಾಡಬೇಕು, ಕ್ರಿಮಿನಲ್ ಕೇಸನ್ನು ದಾಖಲೀಕರಣ ಮಾಡಬೇಕು. ಕಲಬುರಗಿ ಅಧಿಕಾರಿಗಳ ನೌಕರರಿಗೆ ರಕ್ಷಣೆ ನೀಡ್ತಕ್ಕಂಥ ಕೆಲಸ ಇವತ್ತು ಜಿಲ್ಲಾಡಳಿತ ಮಾಡಬೇಕು ಅಂತಕ್ಕಂಥ ಒಂದು ಮನವಿಯನ್ನು ಇವತ್ತು ನಾವು ನೀಡಲಿಕ್ಕೂ ಇವತ್ತು ಜಿಲ್ಲಾಧಿಕಾರಿಗಳ ಕಚೇರಿಗೆ ಬಂದಿದ್ದೇವೆ. ಇದೇ ರೀತಿ ನಮ್ಮ ಅಧಿಕಾರಿಗಳ ಮೇಲೆ ದೌರ್ಜನ್ಯ, ಹಲ್ಲೆ ಮುಂದುವರೆದರೆ ನಾವು ಇಡೀ ಕಲಬುರಗಿ ಜಿಲ್ಲೆಯ ಸಮಸ್ತ ಸರ್ಕಾರಿ ನೌಕರರು ಇಡೀ ಜಿಲ್ಲಾಡಳಿತ ಯಂತ್ರವನ್ನು ಬಂದ್ ಮಾಡಬೇಕಾಗತ್ತಕ್ಕಂಥ ಸಂದೇಶವನ್ನು ನಾವು ಈ ಸಂದರ್ಭದಲ್ಲಿ ಮಾಡಲಿಕ್ಕೆ ಬಯಸ್ತೇವೆ.
ವಿಜಯಧ್ವಜ ನ್ಯೂಸ್, ಇದು ಕನ್ನಡಿಗರ ಧ್ವನಿ.